ಬೆಂಗಳೂರಿನ Peenya Flyover ನಾಲ್ಕು ದಿನಗಳ ಕಾಲ ಬಂದ್ ಆಗಿರುತ್ತೆ. ಬೆಂಗಳೂರಿನ Peenya Flyover ನಾಲ್ಕು ದಿನಗಳ ಕಾಲ ಬಂದ್. ಇಂದು ರಾತ್ರಿ ಹನ್ನೊಂದರಿಂದ ವಾಹನ ಸಂಚಾರವನ್ನ ನಿರ್ಬಂಧಿಸಲಾಗಿದೆ. Load Testing ಹಿನ್ನೆಲೆಯಲ್ಲಿ ವಾಹನ ಸಂಚಾರಕ್ಕೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಇಂದಿನಿಂದ ಹತ್ತೊಂಬತ್ತರವರೆಗೆ ಬಂದ್ ಆಗಲಿರುವ ಸೇತುವೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಪ್ರಕಟಣೆಯನ್ನು ಕೂಡ ಹೊರಡಿಸಲಾಗಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಬೆಂಗಳೂರಿನ ಹೆಬ್ಬಾಗಿಲು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯ ಒಂದು ಫ್ಲೈಓವರ್ ಏನಿದೆ, ಇದು ವಯಾಡಕ್ಟ್ ಮತ್ತು Load Testing ಹಿನ್ನೆಲೆಯಲ್ಲಿ ಮೂರು ದಿನಗಳ ಕಾಲ ಈ ಒಂದು ಫ್ಲೈಓವರ್ನ ಸಂಚಾರವನ್ನು ಬಂದ್ ಮಾಡಲಾಗುತ್ತೆ. ಸದ್ಯ ನಾನೀಗ ಫ್ಲೈಓವರ್ನ ಮುಂಭಾಗದಲ್ಲಿದ್ದೀನಿ, ನಾನು ಕೂಡ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಟ್ರಾಫಿಕ್ ಪೊಲೀಸರು ಈಗಾಗಲೇ ಒಂದು ಮಾಹಿತಿ ಫಲಕವನ್ನು ಕೂಡ ಹಾಕಿರುವಂತದ್ದು. ಅಂದ್ರೆ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯರಾತ್ರಿ ಅಂದ್ರೆ ಹನ್ನೊಂದು ಗಂಟೆಯಿಂದ ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಮೇಲ್ಸೇತುವೆ ರಸ್ತೆಯಲ್ಲಿ ಎಲ್ಲಾ ರೀತಿಯ ವಾಹನಗಳ ಓಡಾಟವನ್ನು ಕೂಡ ನಿರ್ಬಂಧಿಸಲಾಗಿದೆ ಅನ್ನೋಂಥ ಒಂದು ಮಾಹಿತಿ ಫಲಕವನ್ನು ಹಾಕಿರುವಂಥದ್ದು. ಏನ್ ಕಾರಣ, ಯಾಕೆ ಈ ಒಂದು ಮಾಹಿತಿ ಫಲಕವನ್ನು ಟ್ರಾಫಿಕ್ ಪೊಲೀಸರು ಹಾಕಿದ್ದಾರೆ ಅನ್ನೋಂಥದ್ದು ನೋಡೋದಾದ್ರೆ, ಕಳೆದ ಎಂಟು ತಿಂಗಳ ಹಿಂದೆ ಈ ಒಂದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಫ್ಲೈಓವರ್ಗೆ ಅಳವಡಿಸಿದ್ದಂತ ಪಿಲ್ಲರ್ ಏನಿದೆ, ಪಿಲ್ಲರ್ನಲ್ಲಿ ಇದ್ದಂತ ಕೇಬಲ್ಗಳು ದುರಸ್ತಿ ಕಾರ್ಯ ಮಾಡುವಂತ ಹಿನ್ನೆಲೆಯಲ್ಲಿ ಹೆವಿ ವೆಹಿಕಲ್ಗಳೇನಿದೆ, ಹೆವಿ ವೆಹಿಕಲ್ಗಳ ಒಂದು ಸಂಚಾರಕ್ಕೆ ನಿರ್ಬಂಧವನ್ನು ಹೇರಲಾಗಿತ್ತು. ಈಗ ನಾನು ಕೂಡ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ಫ್ಲೈಓವರ್ ಮೇಲೆ ಯಾವುದೇ ತರವಾದಂತ ಹೆವಿ ವೆಹಿಕಲ್ನ ಒಂದು ಸಂಚಾರಕ್ಕೆ ಒಂದು ಅವಕಾಶವನ್ನು ಕೂಡ ಕಲ್ಪಿಸಿಲ್ಲ. ಎಂಟು ತಿಂಗಳಿನಿಂದ ಎನ್ ಎಚ್ ಎನ ಅಧಿಕಾರಿಗಳು ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ವಯಾಡಕ್ಟ್ ಮತ್ತು ಕಾಮಗಾರಿ ಏನಿತ್ತು ಆ ಒಂದು ಕಾಮಗಾರಿಯನ್ನು ಕೂಡ ಮಾಡಿರುವಂತದ್ದು. ಆ ನಿಟ್ಟಿನಲ್ಲಿ ಈಗ ಮೂರು ದಿನಗಳ ಕಾಲ ವಯಾಡಕ್ಟ್ ಮತ್ತು Load Testing ಅಂದ್ರೆ ವಯಾಡಕ್ಟ್ನ ಒಂದು ಪರಿಶೀಲನೆ ಹಾಗೂ ಒಂದು Load Testing ಏನಿದೆ, ಈ ಲೋಡ್ ಟೆಸ್ಟಿಂಗ್ನ ಮಾಡಲಾಗುತ್ತದೆ. ಈ ನಿಟ್ಟಿನಲ್ಲಿ ಮೂರು ದಿನಗಳ ಕಾಲ ಈ ಒಂದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಫ್ಲೈಓವರ್ ಸಂಚಾರವನ್ನು ನಿರ್ಬಂಧಿಸಿ, ಅಂದ್ರೆ ಎಂಟು ತಿಂಗಳಿನಿಂದ ಹೆವಿ ವೆಹಿಕಲ್ಸ್ನ ಒಂದು ಸಂಚಾರಕ್ಕೆ ನಿರ್ಬಂಧವನ್ನು ಹೇರಲಾಗಿತ್ತು. ಇವತ್ತು ರಾತ್ರಿಯಿಂದ ಎಲ್ಲಾ ತರಹದ ಅಂದ್ರೆ ಕಾರು, ಬೈಕು, ಆಟೋ ಎಲ್ಲಾ ತರಹದ ಒಂದು ವಾಹನವನ್ನು ಕೂಡ ಸಂಚಾರವನ್ನು ನಿರ್ಬಂಧವನ್ನು ಹೇರಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಫ್ಲೈಓವರ್ನ ಮೇಲೆ Load Testing ಮಾಡಲಾಗುತ್ತದೆ. ಅಂದ್ರೆ ಈ ಒಂದು ಫ್ಲೈಓವರ್ಗೆ ಏನು ವಯಾಡಕ್ಟ್ ಅಳವಡಿಸಿದ್ರು, ಆ ಒಂದು ವಯಾಡಕ್ಟರ್ನ ಒಂದು ಸಮಗ್ರತೆ ಅಂದ್ರೆ ಎಷ್ಟರ ಮಟ್ಟಿಗೆ ಈ ಒಂದು ಲೋಡ್ ತಡ್ಕೊಳ್ಳುತ್ತೆ ಅಂದ್ರೆ ಎಂಟು ತಿಂಗಳ ಹಿಂದೆ ಒಂದು ಪಿಲ್ಲರ್ ಏನಿತ್ತು, ಪಿಲ್ಲರ್ನಲ್ಲಿ ಕೇಬಲ್ಗಳ ದುರಸ್ತಿ ಕಾರ್ಯ ಇತ್ತು, ಆ ದುರಸ್ತಿ ಕಾರ್ಯವನ್ನ ಈಗಾಗಲೇ ಮಾಡಿ ಮುಗಿಸಿರುವಂತದ್ದು. ಆ ನಿಟ್ಟಿನಲ್ಲಿ ಹೆವಿ ವೆಹಿಕಲ್ಗಳು ಓಡಾಡ್ಬೋದಾ, ಓಡಾಡಿದ್ರೆ ಏನು ಸಮಸ್ಯೆ ಆಗತ್ತೆ, ಓಡಾಡ್ಲಿಕ್ಕೆ ಈ ಒಂದು ಬ್ರಿಡ್ಜು ಕೆಪಾಸಿಟಿ ಇದೆಯಾ ಅಂತೇಳಿ ಒಂದು ಪರಿಶೀಲನೆಯನ್ನು ಕೂಡ ಮಾಡ್ತಾರೆ. ಇದಾದ ನಂತರದಲ್ಲಿ ಒಂದು ವಾರ ಹತ್ತು ದಿನಗಳ ನಂತರದಲ್ಲಿ ಅಂದ್ರೆ ಮೂರು ದಿನಗಳ ಕಾಲ Load Testing ಮಾಡ್ತಾರೆ. Load Testing ಆದ ನಂತರದಲ್ಲಿ ಹೆವಿ ವೆಹಿಕಲ್ಗಳು ಓಡಾಡಬಹುದಾ, ಓಡಾಡಿದ್ರೆ ಏನೇನೆಲ್ಲ ಸಮಸ್ಯೆಗಳ ಆಗತ್ತೆ, ಓಡಾಡುವಂತ ಸಂದರ್ಭದಲ್ಲಿ ಏನೇನೆಲ್ಲ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅಂತೇಳಿ ಎಲ್ಲವನ್ನು ಕೂಡ ಎನ್ ಎಚ್ ಎ ಅಧಿಕಾರಿಗಳಿಗೆ ರಿಪೋರ್ಟ್ ಅನ್ನ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಈ ಒಂದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಫ್ಲೈಓವರ್ನ ಮೂರು ದಿನಗಳ ಕಾಲ ಬಂದ್ ಮಾಡಲಾಗಿದೆ. ಅಂತಂದ್ರೆ ಪ್ರಮುಖವಾಗಿ ರಾಜಧಾನಿ ಬೆಂಗಳೂರಿನ ಹೆಬ್ಬಾಗಿಲು ಅನ್ನಿಸ್ಕೊಳ್ಳುತ್ತೆ. ಲಕ್ಷಾಂತರ ವೆಹಿಕಲ್ಗಳು ಕೂಡ ಈ ಒಂದು ಫ್ಲೈಓವರ್ನ ಮೂಲಕವಾಗಿ ರಾಜಧಾನಿ ಬೆಂಗಳೂರಿಗೆ ಬರುವಂಥದ್ದು, ಮತ್ತೆ ಬೆಂಗಳೂರಿನಿಂದ ಬೇರೆ ಬೇರೆ ರಾಜ್ಯಗಳಿಗೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಈ ಒಂದು ಫ್ಲೈಓವರ್ನ ಮೂಲಕವಾಗಿ ವಾಹನಗಳು ಸಂಚಾರ ಮಾಡುತ್ತೆ. ಆ ನಿಟ್ಟಿನಲ್ಲಿ ಟ್ರಾಫಿಕ್ ಪೊಲೀಸರು ಆ ಭಾಗದಿಂದ ಅಂದ್ರೆ ನೆಲಮಂಗಲ ಭಾಗದಿಂದ ಬೆಂಗಳೂರಿಗೆ ಬರುವಂತವರಿಗೆ ಆ ಭಾಗದಲ್ಲಿ ಅಂದ್ರೆ ಈ ಒಂದು ಫ್ಲೈಓವರ್ನ ಎಡಭಾಗ ಏನಿದೆ, ಎಡಭಾಗದಲ್ಲಿರುವಂತಹ ಸರ್ವಿಸ್ ರಸ್ತೆಯ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಅಂದ್ರೆ ಬೆಂಗಳೂರಿನಿಂದ ನೆಲಮಂಗಲ ಕಡೆಗೆ ಹೋಗುವಂತ ಒಂದು ವಾಹನಗಳಿಗೆ ಫ್ಲೈಓವರ್ನ ಬಲಭಾಗ ಏನಿದೆ, ಬಲಭಾಗದಲ್ಲಿರುವಂತಹ ಒಂದು ಸರ್ವಿಸ್ ರಸ್ತೆಯ ಮೂಲಕವಾಗಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಅಂದ್ರೆ ಸಾಮಾನ್ಯವಾಗಿ ಈ ಒಂದು ಫ್ಲೈಓವರ್ನ ಮೂಲಕವಾಗಿ ಲಕ್ಷಾಂತರ ವಾಹನಗಳು ಓಡಾಡುತ್ತೆ. ವಾಹನಗಳು ಓಡಾಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರಮುಖವಾದಂಥ ಫ್ಲೈಓವರ್ ಇದು. ಅಂದ್ರೆ ರಾಜಧಾನಿ ಬೆಂಗಳೂರಿನಲ್ಲಿ ಲಕ್ಷಾಂತರ ವಾಹನಗಳು ಓಡಾಡುವಂತ ಈ ಒಂದು ಫ್ಲೈಓವರ್ ಪ್ರಮುಖವಾಗಿ ದೊಡ್ಡದಾದಂಥ ಒಂದು ಸಂಪರ್ಕ ಕೂಡ ಕಲ್ಪಿಸುತ್ತೆ. ಆ ನಿಟ್ಟಿನಲ್ಲಿ ಟ್ರಾಫಿಕ್ ಪೊಲೀಸರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಎರಡೂ ಸರ್ವಿಸ್ ರಸ್ತೆಗಳಲ್ಲಿ ಒಂದು ಸಂಪರ್ಕವನ್ನು ಕೂಡ ಈಗಾಗಲೇ ಕಲ್ಪಿಸಿರುವಂಥದ್ದು. ಕಳೆದ ಎಂಟು ತಿಂಗಳಿಂದ ಕೇಬಲ್ಗಳಲ್ಲಿ ಏನೊಂದು ದುರಸ್ತಿ ಕಾರ್ಯ ಇತ್ತು, ಪಿಲ್ಲರ್ಗಳಲ್ಲಿ ಹಾಕಿದ್ದಂಥ ಕೇಬಲ್ ದುರಸ್ತಿ ಕಾರ್ಯವನ್ನ ಈಗಾಗಲೇ ಮಾಡಿರುವಂಥದ್ದು. ಈ ಮೂರು ದಿನಗಳಲ್ಲಿ ವಯಾಡಕ್ಟ್ನ ಒಂದು ಸಮಗ್ರತೆ ಹಾಗೂ Load Testing ನ ಮಾಡಲಾಗುತ್ತೆ. ಈ ಮೂರು ದಿನದ ನಂತರದಲ್ಲಿ ನಾರ್ಮಲ್ ವೆಹಿಕಲ್ಗಳು ಓಡಾಡಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಅದಾದ ನಂತರದಲ್ಲಿ ಈ ಒಂದು ಸಮಗ್ರತೆ Load Testing ನ ಒಂದು ಪರೀಕ್ಷೆಯ ನಂತರದಲ್ಲಿ ಹೆವಿ ವೆಹಿಕಲ್ಗಳು ಓಡಾಡಲಿಕ್ಕೆ ಅವಕಾಶವನ್ನು ಕೊಡಬಹುದು, ಕೊಡದೇನು ಕೂಡ ಇರ್ಬೋದು. ಕ್ಯಾಮರಾ ಪರ್ಸನ್ ಜಗನ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.